ಈಟಿವಿ ಭಾರತಕ್ಕೆ ಸ್ವಾಗತ. ಇದು ನ್ಯೂಸ್ ಟೈಮ್. ಹಾಸನ ಪೆನ್ಡ್ರೈವ್ ಪ್ರಕರಣ, ಪ್ರಜ್ವಲ್ ರೇವಣ್ಣ ವಿರುದ್ಧ ಬ್ಲೂ ಕಾರ್ನರ್ ನೋಟಿಸ್ ಸಾಧ್ಯತೆ. ಎಸ್ಐಟಿ ಅಧಿಕಾರಿಗಳೊಂದಿಗೆ ಸಿಎಂ ಮಹತ್ವದ ಸಭೆ. ಲೈಂಗಿಕ ಕಿರುಕುಳ ಆರೋಪ ಪ್ರಕರಣ, ಹಾಸನದ HD Revanna ನಿವಾಸಕ್ಕೆ ಎಸ್ಐಟಿ ಭೇಟಿ, ಸಂತ್ರಸ್ತೆಯೊಂದಿಗೆ ಸ್ಥಳ ಮಹಜರು. ಪ್ರಜ್ವಲ್ ಪ್ರಕರಣದಲ್ಲಿ ಕುಟುಂಬದ ಆಂತರಿಕ ಕಲಹದ ಮಾಹಿತಿ. ಎಚ್ಡಿಕೆ ನಿಲುವು ಬದಲಿಸಿದ್ಯಾಕೆ? ಡಿಕೆಶಿ ಪ್ರಶ್ನೆ. ನಾವು ಈ ಪ್ರಕರಣ ಬೆಂಬಲಿಸಲ್ಲ, ವಿಜಯೇಂದ್ರ ಸ್ಪಷ್ಟನೆ. ರಾಜ್ಯದಲ್ಲಿ ಮಳೆ ಅವಾಂತರ. ಮೈಸೂರು, ಕೊಡಗಿನಲ್ಲಿ ಇಬ್ಬರು ಸಾವು. ಮಂಗಳೂರಲ್ಲಿ ಸಿಡಿಲಿಗೆ ನವವಿವಾಹಿತ ಬಲಿ. ರಾಜ್ಯದಲ್ಲಿ ಇನ್ನೂ 4 ದಿನ ಬಿಸಿಗಾಳಿ. ಮೇ 8ರಿಂದ ಭಾರೀ ಮಳೆ, ಹವಾಮಾನ ಇಲಾಖೆ ಮುನ್ಸೂಚನೆ. ದಾವಣಗೆರೆಯಲ್ಲಿ ಕಾಂಗ್ರೆಸ್ ರಣಕಹಳೆ. ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಪರ ಪ್ರಿಯಾಂಕಾ ಗಾಂಧಿ ಮತಬೇಟೆ. ಬಿಜೆಪಿಯ ಚುನಾವಣಾ ಬಾಂಡ್, ಉದ್ಯಮಿಗಳ ಪರ ನಿಲುವಿನ ವಿರುದ್ಧ ವಾಗ್ದಾಳಿ. ಕಾಂಗ್ರೆಸ್ಗೆ ಮತ್ತೊಂದು ಆಘಾತ. ಚುನಾವಣಾ ನಿಧಿ ಕೊರತೆ. ಪುರಿ ಕ್ಷೇತ್ರದ ಸ್ಪರ್ಧೆಯಿಂದ ಹಿಂದೆ ಸರಿದ ಕೈ ಅಭ್ಯರ್ಥಿ ಸುಚಿತ್ರಾ ಮೋಹಂತಿ. ಅಮಿತ್ ಶಾ ನಕಲಿ ವಿಡಿಯೋ ಹಿಂದೆ ದೊಡ್ಡ ಪಿತೂರಿ. ಕ್ರಿಮಿನಲ್ ಕೇಸ್ ದಾಖಲಿಸಿದ ದೆಹಲಿ ಪೊಲೀಸರು. ತೆಲಂಗಾಣದ ಕಾಂಗ್ರೆಸ್ಸಿಗ ಅರೆಸ್ಟ್. ನಿರೀಕ್ಷೆ ಹೆಚ್ಚಿಸಿದ ಯಶ್ ಟಾಕ್ಸಿಕ್ ಸಿನಿಮಾ. ಬಾಲಿವುಡ್ ನಟಿ ಕರೀನಾ ಕಪೂರ್ ಔಟ್. ದಕ್ಷಿಣದ ತಾರೆ ನಯನತಾರಾ ಇನ್. ಐಪಿಎಲ್ನಲ್ಲಿಂದು ಬೆಂಗಳೂರಿಗೆ ಗುಜರಾತ್ ಚಾಲೆಂಜ್. ಗೆಲ್ಲಲೇಬೇಕಾದ ಒತ್ತಡದಲ್ಲಿ ಉಭಯ ತಂಡಗಳು. ಪ್ಲೇ ಆಫ್ನಿಂದ ಯಾರು ಹೊರಕ್ಕೆ? ಹೆಚ್ಚಿನ ಸುದ್ದಿಗಳಿಗಾಗಿ ETVBharat.comಗೆ ಲಾಗಿನ್ ಆಗಿ.